ಟೈ ಮಾಡಿದ ಇದು ಹಿಂಗೆ ಮಾಡ್ಯಾನ. ಹಿಂಗೆ ಮಾಡಿ ಹಿಂಗೆ ಹೊಡೆದಾಗ ಕಟ್ಟಾಯ್ತು.
ನಮಸ್ಕಾರ ರೆಡ್ಡಿ ಸಾಹೇಬ್ರಿಗೆ.
ನಾವು ಸಾವಯವ ಕೃಷಿಕರು, ಅಪ್ಪುಟ್ಟ ಸಾವಯವ ಕೃಷಿಕರು. ಸುಮಾರು 13 ವರ್ಷದಿಂದ ಮಾಡ್ತಾ ಇದ್ದೀವಿ. ನಮ್ಮದು ನಾವು ಸಣ್ಣ ರೈತರು.
ಸಣ್ಣ ಅಂದ್ರೆ ಹೆಂಗ?
ಸಣ್ಣ ಅಂದ್ರೆ ಇಲ್ಲಿ 3 ಎಕರೆ.
ಹೈಟ್ದಾಗ ಸಣ್ಣವರು.
ನಾವು ಸಣ್ಣವರು ಇದ್ದೀವಿ, ಸಣ್ಣ ರೈತರು. ನಾವು ಚಿಟ್ಟ ಗ್ರಾಮದವ್ರಿ. ಇಲ್ಲಿ ಮೊದಲೇ ನಾವು ಏನು ಮೊದಲೇ ಪೂರ್ವಜರದೇ ಜಮೀನು ಅದ. ಅದಕ್ಕೆ ನಾವು ಏನು ಮಾಡ್ತೇವೆ, ಕೆಲಸಕ್ಕಾಗಿ ಸ್ವಲ್ಪ ಮೊದಲೇ LIC agent ಕೌಕಿ ಏನೋ ಮಾಡ್ಕೊತ ಬಂದಿದ್ದೀವಿ. ಈಗ 13 ವರ್ಷ ಐತೆ ಏನಂತ ನೀವು ಈ ತೋಟಕ್ಕೆ ವರ್ಷಿಗೊಮ್ಮೆ ಬರ್ತಿಲ್ಲ ನಾವು. ಇಂಥ ಮಡ್ಡಿ ಅಡಿ ಈ ಮಡ್ಡಿ ಅಂತಿಗೆ ಏನಂತಾರೆ, ಅಲ್ಲಿ ಮಡ್ಡಿಗೆ ಏನಾದ್ರೆ ಬೋರ್ಡ್ದವ್ರು ಇಲ್ಲಿ ಬೀದರ್ ಬಂದರು, ವಿಸಿಟ್ ಮಾಡಿದ್ರು. ಬೀದರ್ದ ಕಾಜು ಬೆಳಿಲಿಕ್ಕೆ ಒಳ್ಳೆ ವಾತಾವರಣ, ಸೂಕ್ತವಾದ ವಾತಾವರಣ. ಅವ್ರೇನೋ ಸ್ಟಡಿ ಮಾಡಿದ್ರು. ಅವರ 2011ರಲ್ಲಿ 1000 ಎಕರೆ ಅವರು ಇದು ಅಡಾಪ್ಟ್ ಮಾಡಿಕೊಂಡು ಪ್ಲಾಂಟೇಶನ್ ಮಾಡ್ಬೇಕಂತ ಅವರೊಂದು ನಾನು ನಮ್ಮ ಬಲ್ಲಿ ಬಂದು ವಿಸಿಟ್ ಮಾಡಿದ್ರು. ಆಗ ನಾನು ಭಾಳಷ್ಟು ಲಾಭ ಅದ ಹಂಗಂದ್ರೆ ಏನೇನು ಲಾಭ ಅದ, ನಾವು ನೀವು ಹೆಂಗೆ ಕ್ರಾಸ್ ಕ್ವಶನ್ ಎಲ್ಲ ಕೇಳ್ದವ್ರಿಗೆ ಭಾಳಷ್ಟು. ಇದು ಬರಡು ಭೂಮಿಯಲ್ಲೇ ಬೆಳೀತಕ್ಕಂಥದ್ದು. ನೀರು ಎಷ್ಟತ್ತ? ನೀರು ಕಡಿಮೆ ಆಗ್ತದೆ. ಒಂದು ಸಲ ಮೇಂಟೈನ್ ಮಾಡಿದ್ರೆ 30 ವರ್ಷ ತನಕ ಬೆಳೀತಕ್ಕಂಥ ಬೆಳೆ ಅದ ಒಂದೇ ಸಲ. ಇಂಥವು ಯಾವ ಬೆಳೆ ಭಾಳ ಅಪರೂಪ ಬೆಳೆಗಳು ಇಲ್ಲ ಅಂತಿಲ್ಲ, ಭಾಳಷ್ಟು ಬೆಳೆಗಳು ನೀವು ಮಾಡ್ಬೋದು ಅಂದ್ರೆ ಏನೇನು ಮಾಡ್ಬೋದು ಅಂದ್ರೆ ಅವ್ರು ಅಂದರು, ಬೀಜ ಬರ್ತದೆ ಕೆಳಗಡೆ, ಮೇಲೆ ಆಪಲ್ ಅದು ಇದೊಂದು ಕಾಯಿ ಇತ್ತಂತೆ. ಇದು ಒಂದೊಂದು ಯಾವ್ದಾರ ಅಡ್ವಾನ್ಸ್ ಬಂದಿರ್ತದೆ, ಸುಮ್ಮನೆ ಒಂದು ದಿವಸ ಬರ್ತದೆ. ಇದಕ್ಕೆ ಆಪಲ್ ಅಂತಾರೆ, ಇದಕ್ಕೆ ನಟ್ಸ್
ಕಾಜು ಅದೇ ರೀ ಕೆಳಗಿಂದ್ರಿ.
ಮಾಡ್ಬೋದು ಅಂತಂದಾಗ ಅವರು ನಿಮಗೆ ಫಸ್ಟ್ ನಾವು ಹೇಳೋದು ಲಾಭ ಮಾಡಕೊಲ್ಲಕ ಇದು ಒಂದೇ ಭಾಗ ಬೀಜ. ಇದರಿಂದ ಪ್ರೊಸೆಸ್ ಮಾಡಿ ಒಡೆದು ಬೀಜ ಮಾರ್ಕೆಟಿಂಗ್ ಮಾಡ್ಬೋದು. 2-3 ಪ್ರಾಡಕ್ಟ್, 4-5 ಪ್ರಾಡಕ್ಟ್ ಆಯ್ತಾವ ನಾವು ಮಾಡಿದ್ವಿ. ಇದು ಅಲ್ಲದೆ ಇದು ಎಷ್ಟದ ನೋಡ್ರಿ, ಇದು ಇದ್ರ 5% 10 ಇದು 5% ಇದು 5 ಟೈಮ್ಸ್ ಅಂದರೆ 10 ಪಟ್ಟು 8 ಪಟ್ಟು ಅದ ಇದು ಹಣ್ಣದ. ಇಂಥದ್ದೆಲ್ಲ ವೇಸ್ಟ್ ಆಯ್ತದ. ಅದಕ್ಕೆ ಜ್ಯೂಸು, ಜಾಮು, ಕ್ಯಾಂಡಿ, ಪಿಕಲ್ಸು ಎಲ್ಲ ಮಾಡ್ಬೋದು ಅಂದರು. ಮತ್ತು ಇದು ರಸ ಹಿಂಡಿಂದು ಈಗ ದಪ್ಪ ಬರ್ತದೆ ನೋಡ್ರಿ, ಕಬ್ಬಿಂದ ರಸ ಬರ್ತದೆ ನೋಡ್ರಿ, ಈ ಸೊಪ್ಪೆ ಬರ್ತದೆ ನೋಡ್ರಿ. ಅದಕ್ಕೆ ಒಣಗಿ ಸ್ವಲ್ಪ ಜಲ್ಲಡಿ ಇಟ್ಬಿಟ್ರೆ ಪೌಡ್ರ್ ಒಂದು ಕಡೆ ಬಾರಿಕೆ ಒಂದು ಕಡೆ ದಪ್ಪ ಆಯ್ತದ. ಅಂದ್ರೆ ಆ ಬಾರಿಕಂದ ಏನದ ನಮ್ಗೆ ಕೋಳಿಗಳು ಚುನ್ನಿ ಇದ್ದಾಗ ಒಂದು 10% ಆಗಿದ್ರೆ ಅದ್ರ ಇಳುವರಿ ಜಾಸ್ತಿ ಬರ್ತದೆ. ಅಂದ್ರೆ ಅಂಡಿದು ಅಥವಾ ಮಾಂಸದ ಹಿಂಗೆ ಮತ್ತು ದನಗಳಿಗೆ ಹಾಲಿನ ಪ್ರಮಾಣ ಜಾಸ್ತಿ ಬರ್ತದೆ. ಇಂಥವೆಲ್ಲ ಮಾಡ್ಬೋದು ಅಂತ ಹಿಂಗೆ ಹೇಳಿದ್ರು. ನಾನು ಇಷ್ಟೊಂದು ಲಾಭ ಅದ ಮತ್ತು ಎಂಥ ಭೂಮಿಯಾಗ ಅಂದ್ರೆ ಬರಡು ಭೂಮಿಯಾಗ.
Waste land. ಈಗ ವರ್ಷಕ್ಕೊಮ್ಮೆ ಬರ್ತಿದ್ದಿಲ್ಲ, ಈಗ 8 ದಿವ್ಸಕ್ಕೆ 10 ದಿವ್ಸಕ್ಕೊಮ್ಮೆ ಬರ್ತೀವಿ. ಆದರೂ ಸುಮ್ಮನೆ ಬರ್ತೀವಿ ಅಂದರೆ ಹೆಂಗೆ ಬರ್ತೀವಿ ಅಂದರೆ ಭಾಳ ರೇ ಅಪರೂಪ, ನಮಗೆ ಯಾವಾಗ ಬೇಕು ಅವಾಗ. ಈಗ ನೋಡಿ, ಕೃಷಿ ಅಂದರೆ ಎಲ್ಲರಿಗೂ ಬೇಡ ಆಗ್ಯದಪ್ಪ, ಅಷ್ಟು ನೋವಾಗ್ಯದ.
ಈ ಕೃಷಿಗೆ
ಗೌರ್ಮೆಂಟ್ ಫೈದಾ ನೋಡ್ರಿ, ಪಿಟ್ಸ್ ಅವರೇ ತೆಗೆದು ಟಚ್ ತಂದು ಪಿಟ್ಸ್ ತೆಗೆದು ಸಸಿನೂ ಅವರೇ ಕೊಟ್ಟರು. 18 ಬೈ 8 ಸರ್, ಸಾಲಿಂದ ಸಾಲಿಗೆ 18, ಸಸಿಯಿಂದ ಸಸಿಗೆ 18. ಪಿಟ್ಸು ದೋನ್ ಬೈ ದೋನ್ ತಗೊಂಡಿವಿ. ಯಾಕೆ ಅಂತರ ಭಾಳ ಇಂಪಾರ್ಟೆಂಟ್. ಯಾಕಂದ್ರೆ ಒಬ್ಬರು ಏನಂತಾರೆ, ಇಷ್ಟು ಗಿಡದಾಗ ಭಾಳ ಅದ ರೀ, 500 ರೂಪಾಯಿ ಕೊಡ್ಸಾರ ಅವರ, 100 ರೂಪಾಯಿ ಕೊಡ್ಸಾರ. ಹಾಂ, ಹಾಗಾಗಿ 18 ಬೈ 18 ನಮಗೆ ತಿಳ್ಕೊಂಡು ಹಚ್ಚಿವಿ. ಅವ್ರು ರೆಕಮೆಂಡ್ ಏನದಂದ್ರೆ 25 ಬೈ 25. ಅದು ನಮ್ಮ ಕಲ್ಲು ಹಿಡಿಯೋದು ಆಗಲ್ಲ ಅಂತ ನಾವು ತಿಳ್ಕೊಂಡು ಸಮೀಪ ಹಚ್ಕೊಂಡಿದ್ವಿ. ಆದರೆ ಅದಕ್ಕಿಂತ ಮೀರಿ ಬೆಳೆದವು. ಈಗ ನೋಡ್ರಿ, ಆ ಸಾಲಿಂದ ಈ ಸಾಲಿಗೆ ಅಂದ್ರೆ ಇವು 30 ಬೈ 30 ಕೊಟ್ಟರು ಭೀ ನಡೀತದೆ. ಇಲ್ಲಿ ನೋಡ್ರಿ, ಈ ಗಿಡದಿಂದ ಆ ಗಿಡದಕ್ಕೆ 30 ಫೀಟ್ ಅದ ನೋಡ್ರಿ, 36 ಅದ. ಅಲ್ಲಿ ನಡ್ಬೇಕು ಒಂದು ಗಿಡ ಹೋಗ್ಯಾದ ಕಲ್ತ್ಕೊಂಡ.
ಮತ್ತೆ ಕಲ್ತಾವ.
ಆದ್ರೆ ಇಲ್ಲ 18 ಅದ, ಅದನ್ನು ಕವರ್ ಮಾಡ್ಕೋತದ. ಅಂದರೆ ಈಗ ಬೆಳೆ ಹೆಂಗಂದ್ರೆ ಹಾರ್ಡಿ ಕ್ರಾಪ್ಸ್ ಅಂತಾರೆ. ಇದಕ್ಕೇನು ಹೆಸರು ಕೊಟ್ಟಿದ್ದೀವಿ ಅಂದರೆ ಬರಡು ಭೂಮಿಯಲ್ಲಿ ಬಂಗಾರ ಬೆಳೆ.
ಕರೆಕ್ಟ್ ಕೊಟ್ರಿ.
ಹೆಂಗಂದ್ರೆ ವರ್ಷಕ್ಕೆ 1 ಲಕ್ಷ ಎಕರೆ ಕಟ್ಟಿಟ್ಟ ಬುತ್ತಿ.
LIC scheme ಇಲ್ಲ ಇಂಥದ್ದು.
ಆ ಹತ್ತಿ 3 ವರ್ಷಕ್ಕೆ ಸ್ಟಾರ್ಟ್.
ಸ್ಟಾರ್ಟ್ ಆಗ್ಯದ. ನೀವು ಯಾವ ಇಯರ್ದಾಗ ಇದು ಮಾಡಿದ್ರಿ?
2011 ಹಚ್ಚಿದ್ವಿ, 13ರಲ್ಲಿ ತೊಗೊಂಡಿದ್ವಿ.
13ನಾಗ ಅದ್ರಲ್ಲಿಂದ ಪ್ರತಿಫಲ ತಗೋತೀವಿ. ಒಂದು ಗಿಡಕ್ಕೆ ಮೇಂಟೆನೆನ್ಸ್ ಚಾರ್ಜ್ ಎಷ್ಟು ಕೊಟ್ರಿ ನೀವು?
ಅವರು 17 ರೂಪಾಯಿ. 11ರಲ್ಲಿ ಎಷ್ಟಿತ್ತು? 17 ರೂಪಾಯಿ ಪರ್ ಪ್ಲಾಂಟ್ ಇತ್ತು.
ಒಂದ್ ಗಿಡಕ್ಕೆ ಎಷ್ಟು ಹೊಂಟವ್ರಿ?
10 ಕೆಜಿ ಬರ್ತದೆ. ಈ ಪೂರ ಎಕ್ಸ್ಪ್ಲೇನ್ ಮಾಡಿದಾಗ ನಿಮ್ಗೆ ಲಾಸ್ಟ್ ಕ್ವಶನ್. ಪಿಟ್ಸ್ ತೆಗೆದಾಗ ಮೇಲ್ಗಡೆ ಮಣ್ಣು ಬಾಜಿ ಇಡೋದು, ಅದಕ್ಕೆ ಗೊಬ್ಬರ ಸೇರಿಸಿ ಸೇರಿಸ್ಬಿಡು ತುಂಬ. ಯಾಕಂದ್ರೆ ಇದಕ್ಕೆ ಪ್ರತಿ ವರ್ಷ ಉಳುಮೆ ಇಲ್ಲ. ನಾವು ಬೇರೆ ಬೆಳೆ ಯಾವ ನೋಡ್ರಿ, ಹೊಲ ಉಳುಮೆ ಮಾಡ್ಬೇಕು 3 ವರ್ಷಕ್ಕೆ, ಮತ್ತೆ ಹೊಡಿಬೇಕು, ಬಿತ್ತಬೇಕು, ಇದದು. ಇದಕ್ಕೆ ಯಾವುದೋ ಇದು ಅದಕ್ಕಾಗಿ ಸ್ವಲ್ಪ ಪ್ಲ್ಯಾನ್ ಮಾಡ್ಬೇಕು. ಯಾವುದೇ ಪ್ಲಾಂಟೇಶನ್ ಏನು ಮಾಡಬೇಕಾದ್ರೆ ಸ್ವಲ್ಪ ಪ್ಲ್ಯಾನ್ ಬೇಕು.
ರೆಕಾರ್ಡಿಂಗ್.
ತೆಗೆದು ಮಣ್ಣಿಗೆ ಸ್ವಲ್ಪ ಮಣ್ಣು ಸೇರಿಸಿ ಮುಚ್ಚಿಬಿಟ್ಟಿದ್ದೆವು. ಮುಚ್ಚಿ ಸಸಿ ತೊಗೊಂಡಿದ್ದೆವು. ಯಾಕಂದ್ರೆ ಪೂರ್ತಿ ಮುಚ್ಚಬೇಕು, ಅಲ್ಲಿ ಇಂಪಾರ್ಟೆಂಟು. ಭಾಳ ಸಣ್ಣ ಸಣ್ಣ ವಿಷಯಗಳು ಭಾಳ ಇಂಪಾರ್ಟೆಂಟ್ ಇರ್ತಾವೆ ರೀ. ಪೂರ್ತಿ ಮುಚ್ಚಬೇಕು. ಎಲ್ಲರಿಗೂ ಗೊತ್ತಿಲ್ಲದೆ ತೆಗ್ ಹೊಡೆದು ತೆಗಿನಾಗೆ ಮುಚ್ಚಿಬಿಡ್ತಾರೆ. ಹಾಗೆಲ್ಲ ಪೂರ್ತಿ ಮುಚ್ಚಬೇಕು, ಗೊಬ್ಬರ ಹಾಕಿ ಮುಚ್ಚಿಬಿಡ್ಬೇಕು.
ತೆಗ್ ಎಷ್ಟು ಬಯಸ್ ಕೊಡ್ತೀವಿ?
ದೋನ್ ಬೈ ದೋನ್. ಅದೇ ಇಲ್ಲಿ ಸ್ವಲ್ಪ ದೋನ್ ಬೈ
ಏನದು ಇದು ಸೇರಿ ಮುಚ್ಚಾಕ್ಬೇಕ್ರಿ ಪೂರಾ. ಎಷ್ಟು ಮುಚ್ಚ?
ಒಂದು ಅದು ಕಟ್ ಮಾಡಿ ಪಾಕೆಟ್ ತೆಗೆದು ಬಾಜಿಟ್ಟು ಅದನ್ನೇ ಸ್ವಲ್ಪ ಅದಕ್ಕೆ ಅದು ಪಾಕೆಟ್ ಏಟ್ ಸೇರ್ತದೆ ಅಷ್ಟೊಳಗೆ ಭೂಮಿಗೆ ಸೇರ್ಸೋದು, ಹಾಕಿ ಕೂಡ್ಸೋದು. ಅದ್ರ ಮೇಲೆ ಅದು ಕಸಿ ಮಾಡಿದ್ದಿತ್ತು. ವೆಂಗುರ್ಲಾ ತಳಿ ಹೆಸರು ಏನದ, ವೆಂಗುರ್ಲಾ 4 ಅಂತದ. ವೆಂಗುರ್ಲಾ 4 ಇಂಥವು ಸಸಿ ಸ್ವಲ್ಪ ಬೇರೆ ಕಡೆ ಭೀ ಸಿಗ್ತಾವ, ಬಾರಿಕಿರ್ತಾವೆ, ಅವಕ್ಕೆ ರೇಟ್ ಸಿಗಲ್ಲ. ಇವತ್ತು ಮಾರ್ಕೆಟ್ದಾಗ ಹೆಂಗಂದ್ರೆ ದಪ್ಪ ಸೈಜ್ ಇದ್ದಂದ್ರೆ ಮಾತ್ರ ರೇಟ್ ಅದ, ಸಣ್ಣ ಸೈಜಿಗೆ ರೇಟ್ ಇಲ್ಲ, ಭಾಳ ಕಮ್ಮಿ ಐತೆ ರೇಟ್. ಹಾಗಾಗಿ ವೆರೈಟಿ ಸೆಲೆಕ್ಷನ್ ಇಂಪಾರ್ಟೆಂಟ್ ಅದ. ವೆಂಗುರ್ಲಾ 4 ಮತ್ತೊಂದು ವೆರೈಟಿ ಯಾವುದಂದ್ರೆ ನಮ್ಮ ಬೀದರ್ಗೆ ಯಾವ ಸೂಕ್ತದ ಅದು ಇಂಪಾರ್ಟೆಂಟ್. ಇಲ್ಲಿ ವೆಂಗುರ್ಲಾ 4 ಅಂತದ, ಆ ಸಸಿ ಹಚ್ಚಿ ಅದಕ್ಕೊಂದು ಕೋಲಿನ ಆಧಾರ ಕೊಡ್ಬೇಕು, ಕೋಲಿನ ಆಧಾರ ಕೊಡ್ಬೇಕು ಕಟ್ಟಿಗೆ. ಯಾಕಂದ್ರೆ ಕಸಿ ಮಾಡಿದಿರ್ತದೆ, ಗಾಳಿಗೆ ಮುರಿದೋಯ್ತದ.
ಅದು ಹಚ್ಕೊಂಡು ಸ್ವಲ್ಪ ಡ್ರಿಪ್ ಮಾಡ್ಕೊಂಡಿದ್ವಿ. ಡ್ರಿಪ್ ಎಷ್ಟಂದರೆ ಗಿಡಗಳಿಗೆ ಇನ್ನು ಭಾಳ ಭಾಳ ಕಮ್ಮಿ ಅಂದ್ರೆ ನೀರು ಕಮ್ಮಿ. ಈಗ ನೀರಿಂದ ಕ್ಯಾಲ್ಕುಲೇಷನ್ ಮಾಡಿ ನೋಡಿದಾಗ ಈ ಕಬ್ಬಿಗೆ ಎಷ್ಟು ನೀರು ಬೇಕು ಅಂದಾಗ ಅದ್ರ 5% ನೀರೇ ಬೇಕು. 5% ಅಂದ್ರೆ ಭಾಳ ಏನೂ ಇಲ್ಲ ಅಂದಂಗೆ ಐತಿ. ಯಾವಾಗ ಮೊದಲನೇ ವರ್ಷ ನೀರು ಕೊಡೋದು ಭಾಳ ಜರ ಜರೂರಿ ಇರ್ತದೆ. ಅದು ಬಿಡ್ದಾಗ ಅಷ್ಟೇ ನೀರು ಕೊಡ್ಬೇಕಷ್ಟೇ. 15 ದಿವ್ಸಕ್ಕೊಮ್ಮೆ ಡಿಸೆಂಬರ್ ಜನವರಿ ಹೂ ಬಿಡ್ಲಕ್ಕೆ ಸ್ಟಾರ್ಟ್ ಆಗ್ತದೆ.
ಈಗೇನು ನೀರು
ಈಗ ಬಿಡ್ಲತ್ತ ಒಂದೊಂದು ಒಂದೊಂದು ಬಿಡ್ಲತ್ತದ. ಈಗ ಒಂದು 5% ಬಂದದ. ನೀವು ಏಪ್ರಿಲ್ ತಿಂಗಳದಾಗ ಫುಲ್ ಸೀಸನ್ ಇರ್ತದೆ. ಹಾಗಾಗಿ ನೀವು ನೀರು ಭಾಳ ಕಡಿಮೆ ಇರ್ತದೆ. ಅದು ಡ್ರಿಪ್ ಮಾಡಿ ಮಾಡಿಸ್ಕೊಂಡಿದ್ವಿ. 1 ಇಂಚಿನ ಮೋಟರ್ ಹಾಕಿದ್ವಿ. ಎಷ್ಟು ಬೇಕು ಅಷ್ಟೇ ಕೊಡಬೇಕು. ಅದಕ್ಕೆ ಕೃಷಿದೇ ಏನಂದರೆ ಅದ್ರ ಭಾಳ ಬಗ್ಗೆ ಸ್ಟಡಿ ಮಾಡ್ಬೇಕಾಗ್ತದೆ. ಯಾವ ಬೆಳೆಗೆ ನೀರು ಜಾಸ್ತಿ ಬೇಕು, ಯಾವ ಬೆಳೆಗೆ ಕಮ್ಮಿ ಬೇಕು, ಭಾಳ ಇಂಪಾರ್ಟೆಂಟ್ ಇದು ವಿಷಯ. ನೀರು ಎಷ್ಟೋ ನಾವಲ್ಲಿ ಹುಬ್ಬಳ್ಳಿ ಧಾರವಾಡ ಕಡೆ ಎಲ್ಲ ನೀರು ಕೊಟ್ಟರು ಹಾಳಾಗ್ಯಾರ. ನೀರು ಕೊಟ್ಟರೆ, ನೀರು ಕೊಟ್ಟರೆ ನೀರಿಲ್ದೇ ಹೆಂಗೆ ಬೆಳಿತಾರೆ, ನೀರಿಲ್ದೇ ಹೆಂಗೆ ಬೆಳಿತಾರೆ ಅಂತ ಹಿಂಗೆ ಕ್ವಶನ್ ನಂಗೆ ಅವ್ರು. ನೀರು ಬೇಕು, ಎಲ್ಲಕ್ಕೆ ನೀರು ಬೇಕು ಅಂತ ಅದು ಹಾಗೆಲ್ಲ. ಕೆಲವು ನೀರು ಕಡಿಮೆ ಆಗ್ತದೆ, ಕೆಲವು ಹೆಚ್ಚಿಗೆ ಆಗ್ತದೆ. ಅದಕ್ಕೆ ಇದಕ್ಕೆ ಭಾಳ ಕಡಿಮೆ. ಒಂದು ಸಲ ಅಕ್ಟೋಬರ್ ನವಂಬರ್ದಾಗ ಕೊಟ್ಟಿದ್ದೀವಿ, ನೀರು ಕೊಟ್ಟಿದ್ದೀವಿ, ಇನ್ನೂ ಕೊಟ್ಟಿಲ್ಲ, ಬರೋದು ಅವಶ್ಯ. ಹಾಗಾಗಿ ಈಗ ಹೂ ಬರೋತಿ ಮತ್ತು ನೀರು ಕೊಡ್ಬಾರ್ದಂತ, ನೀರು ಕೊಡ್ಬಾರ್ದು. ಆಮೇಲೆ ನೀವು ಕಾಯಿ ಆಗಿ ಏನು ಫಲ ತಗೋತೀವಿ ಆ ಟೈಮಿಗೆ ನಾವು ಕಾಯಿ ಐತೀವಿ. ಇದು ರಾಶಿ ಹೆಂಗೆ ಹಾರ್ವೆಸ್ಟಿಂಗ್ ಅಂದ್ರೆ ಎಲ್ಲಕ್ಕಿಂತ ಚೀಪೆಸ್ಟ್ ಹಾರ್ವೆಸ್ಟಿಂಗ್ ಅಂದ್ರೆ ಇದು ಒಂದೇ. ಎಲ್ಲಕ್ಕಿಂತ ದೊಡ್ಡ ಕ್ರಾಪ್ಸ್ ಹೇಳ್ಕೊಳಕ್ಕೆ ಕ್ಯಾಶು ಮಾರ್ಕೆಟಿಂಗ್ದಾಗ ಇದು ಒಂದೇ. ಇದಕ್ಕೆ ಹಾರ್ಟಿಕಲ್ಚರ್ದಾಗ ಲೀಡಿಂಗ್ ಕ್ರಾಪ್ಸ್ ಅಂದರೆ ಕ್ಯಾಶು. ಅಂದ್ರೆ ಲೀಡಿಂಗ್ ಕ್ರಾಪ್ಸ್ ಅಂದ್ರೆ ಕರೋಡದಾಗ ಟ್ರಾನ್ಸಾಕ್ಷನ್ ಆಗಲ್ಲ, ಸುಮ್ಮನೆ ಏನೋ ಒಂದು ಬರಡು ಭೂಮಿಯಲ್ಲಿ ನಿರಂತರ ಬರ್ತಕ್ಕಂಥ ಒಂದು ಆದಾಯ. ಈಗ ಕೆಲವರು ಹತ್ರ ದಾಳಿಂಬೆ ಹಚ್ಚಿ 4 ಲಕ್ಷ 5 ಲಕ್ಷ 10 ಲಕ್ಷ ಅಂದ್ರೆ ಹಾಗಿಲ್ಲ, ಹಂಗೆ ಕೆಲಸ ಮಾಡೋ ಅವಶ್ಯಕತೆಯೂ ಇಲ್ಲ. ಈಗ ಮೈಗಳ್ರಿಗೆ ಏನು ಯಾವುದೊಂದು ಒಂದು ಸೋರ್ಸ್ ಬೇಕಲ್ಲ ಅಂದ್ರೆ ಇದೊಂದು ಅದು. ಎಲ್ಲರಿಗೆ ಏನಂತಾರೆ, ಕಬ್ಬು ಹಾಕಿದ್ರೆ ಅದು ಮೈಗಳ್ರು ಬೆಳೆಯದ್ರಿ, ವರ್ಷಕ್ಕೊಮ್ಮೆ ಹಾಕಿದ್ರೆ ಬರ್ತಂತಾರೆ. ಅಲ್ಲಿ ಭಾಳ ಕಷ್ಟ ಅದ, ಭಾಳ ಅಂದ್ರೆ ಭಾಳ ಅದ. ವರ್ಷಕ್ಕೊಮ್ಮೆ ಬರ್ತದೆ, ಸ್ವಲ್ಪ ಬರ್ತದೆ, ಅದು ಏನು ಮಾಡೋಕ್ಕಾಗಲ್ಲ.
ಹೂ ಬಿಡುವ ಹಂತದ ಥ್ರಿಪ್ಸ್ ಬರ್ತದ.
ಬರ್ತದೆ, ರೋಗ ಬರ್ತದೆ, ಹಾಂ ತ್ರಿಪ್ಸ್ ಬರ್ತದೆ.
ಹಾ.
ಇದಕ್ಕೆ ರೋಗ ಅಂದ್ರೆ ಟೀ ಮಸ್ಕಿಟೋ ಸೊಳ್ಳೆ ಅಂತ ಬರ್ತದೆ.
ಹಾ.
ಅದು ನಮ್ಮ ಕೂಡ ಎಫೆಕ್ಟ್ ಮಾಡಿಲ್ಲ, ಇಲ್ಲಿವರೆಗೆ ಮಾಡಿಲ್ಲ. ಅದರ ಅವಶ್ಯ ಈಗ ಬರೀ ಏನೈತೆ ಯಾವಾಗಾರ.
ಕೇರಳಕ್ಕೆ ಭಾಳ ಅದ ಇದ್ರ ಎಫೆಕ್ಟ್.
ಹಾಂ, ಕೇರಳ ಸರ್, ಕೇರಳ. ಇದು ಕ್ಯಾಶು ಎಲ್ಲೆಲ್ಲಿ ಬೆಳೀತದೆ ಅಂದರೆ ಇಡೀ ನಮ್ಮ ಭಾರತದ ಕೋಸ್ಟಲ್ ಪ್ರದೇಶ, ಸಮುದ್ರ ತಟಿ ಏನೇ ಏರಿದ ಆಗೆಲ್ಲ ಬೆಳೀತದೆ, ಅಲ್ಲಿ ಜಾಸ್ತಿ. ಅದಕ್ಕೆ ಬಿಟ್ಟು ನಾವು ಬಯಲು ಪ್ರದೇಶದಾಗ ಭೀ ಇದು ಬೆಳಿಲಕ್ಕೆ ವಾತಾವರಣ ಸೂಕ್ತ ಅಂತ ಎಲ್ಲೆಲ್ಲ ಹೇಳಿದಾಗ ಇದು ಸ್ಟಾರ್ಟ್ ಆಗ್ಯದ ಈಗ. ಹಾಗಾಗಿ ಇದು ಎಲ್ಲಿ ಬೆಳೀತದೆ ಹೆಚ್ಚಾನ ಹೆಚ್ಚಂದ್ರೆ ಕೆಂಪು ಮಡ್ಡಿ ಅಡಿ ಎಲ್ಲದ ಅಲ್ಲಿ ಚಲೋ. ವೆಸ್ಟ್ ಭೂಮಿಗೆ ಇದು ನಾವು ಲಾಭ ಯಾವುದೇ ಭೂಮಿಲಿಂದ ಹಾಳು ಮಾಡೋದಲ್ಲ, ಲಾಭ ತಗೋಬೇಕು ಏನಾರು ಅದ್ರಲ್ಲಿ.
ಬ್ಲ್ಯಾಕಿಗೆ ಬರಲ್ಲ ಇದು.
ಕಟ್ ಮಾಡಿ ಸೈಡಿಗೆ ಸೈಡಿಗೆ ಕಟ್ ಮಾಡಿ ಆಮೇಲೆ ಬ್ರಾಂಚಸ್ ಮಾಡಪ್ಪಲ್ಲ ಮಾಡಿ. ಇದು ಭಾಳ ಇಂಪಾರ್ಟೆಂಟ್. ಬೆಳವಣಿಗೆ ಅದ. ಎಷ್ಟು ಬೆಳವಣಿಗೆ ಅಂದರೆ ಮಾವಿನ ಗಿಡದ ಎಷ್ಟು ಅದ ಬೆಳವಣಿಗೆ, ಅದಕ್ಕೆ 8 ದಿವ್ಸಕ್ಕೊಮ್ಮೆ ನೀರು ಕೊಡಬೇಕು, ಇದಕ್ಕೆ 15 ದಿವ್ಸಕ್ಕೊಮ್ಮೆ ನೀರು ಕೊಡಬೇಕು. ಅಂದ್ರೆ ಅರ್ಧಕ್ಕರ್ಧ ನೀರಿನ ಅಲ್ಲಿ ವ್ಯತ್ಯಾಸ ಆಯ್ತು. ನೀರಿನ ಮ್ಯಾನೇಜ್ಮೆಂಟ್ ಬೇಕಲ್ಲ. ಅಲ್ಲಿ ಬರ್ತದೆ ಅದು ನೀರು ಬರೋ ಹೊತ್ತಿಗೆ ಕಮ್ಮಿ ನೀರು ಹತ್ತದ, ಗ್ರೋತ್ ಭಾಳ ಅದ. ಅದಕ್ಕೆ ಕಟಿಂಗ್ ಮಾಡ್ಕೊಂಡು ಇಟ್ಕೊಂಡ್ರೆ ಒಳ್ಳೆ ರಿಸಲ್ಟ್ ಬರ್ತದೆ. ಹಿಂಗಾಗಿ 3 ವರ್ಷ ತನಕ ಅದಕ್ಕೆ ಮೇಲೆ ಎತ್ತರ 3 ಫೀಟ್ ಬರಂಗೆ ಮಾಡ್ಕೊಂಡು ಇನ್ನು ನಮ್ಮನ್ನ ಕಾಯಿ ಆಯ್ಕೊಳಕ್ಕೆ ಬೇಕಲ್ಲ, ಅದಕ್ಕೆ ಸ್ವಲ್ಪ ಬುಡಕಿಂದೆಲ್ಲ ತಕ್ಕೋಬೇಕು. ಈಗ ಮುಂದೆ ಮೇಲ್ಗಡೆ ಇದ್ದಾಗ ವರ್ಷಕ್ಕಿಂತ ಪ್ರೂನಿಂಗ್ ಏನೋ ಮಾಡಲೇಬೇಕು. ಸಣ್ಣ ಗಿಡದಾಗ ಕಟ್ಟಿಂಗ್ ಮಾಡಬೇಕಿಲ್ಲ. ಹೆಂಗಂದ್ರೆ ಗಿಡ ಮರ ಬೆಳೆಸೋದು ಏನಂದರೆ ಸೂರ್ಯನ ಪ್ರಕಾಶ ಆ ಗಿಡದ ಸಂಪೂರ್ಣ ಭಾಗಕ್ಕೆ ಬೀಳೋ ಹಂಗೆ ಆಗ್ಬೇಕು. ಈ ಕೆಲವೊಂದು ಬೇಲಿಗಳೆಲ್ಲ ಇರ್ತಾವೆ, ಅವು ಹುಲ್ಲು ಬಂದು ಗಿಡಗಳು ಬಂದಿರ್ತಾವೆ, ಒಳಗೆ ನೋಡಿರ್ತಾನೆ ಮನುಷ್ಯ, ಆ ಕಡೆ ನೋಡಂಗಿಲ್ಲ ಅವ. ಆ ಗಿಡ, ಆ ಬೇಲಿನ ಗಿಡ ಬಂದು ಅದು ನೆರಳು ಹಾಕಿ ಅದು ಪೂರಾ ಅದು ಒಣಗಿಸೋ ಹಂಗೆ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಬೇಲಿ ಹೊಲವನ್ನು ಮೈತಂದ್ರೆ ಹಿಂಗೆ ಮೈತದೆ. ಅದಕ್ಕಾಗಿ ಬೇಲಿ ಎಲ್ಲ ಸಾಫ್ ಮಾಡಿಕೊಂಡಿದ್ದೇನೆ ಕಂಪ್ಲೀಟ್. ಈಗ 3 ವರ್ಷ ತನಕ ಆದಮೇಲೆ ಫಲ ಸ್ಟಾರ್ಟ್ ಆಯ್ತದೆ. ಅಲ್ಲಿವರೆಗೆ ರೋಗ ಏನು ಹೆಚ್ಚಿಗೆ ಏನಿಲ್ಲ, ಮೇಂಟೆನೆನ್ಸ್ ಏನಿಲ್ಲ, ಖಾಲಿ ಮ್ಯಾನೇಜ್ಮೆಂಟ್ ನೋಡೋದಿರ್ತ, ನೀರು ಕೊಡಬೇಕು, ಬೆಳಿಲತ್ತದಿಲ್ಲ ಅಷ್ಟು ನೋಡ್ಕೋಬೇಕು ಅಷ್ಟೇ. 3 ವರ್ಷ ಬಾದ ನಾವು ಫಲ ಬರ್ತಾ ಇರ್ತದೆ. ಅವಾಗ ಬರೋ ಹೊತ್ತಿಗೆ ಸ್ವಲ್ಪ ನೀರು ಕೊಡ್ಬೇಕು ಅಷ್ಟೆ, ಸ್ವಲ್ಪ ಕಾಯಿ ಸರಿಯಾಗಿ ಬರ್ತದೆ. ಯಾಕಂದ್ರೆ ಇದು ಸೀಸನ್ ಯಾವಾಗ ಅಂದರೆ ಏಪ್ರಿಲ್ ಮೇ, ಏಪ್ರಿಲ್ ಮೇದಾಗ ಬರ್ತದೆ. ಅವಾಗ ಬಿಸಿಲು ಜಾಸ್ತಿ ಇರ್ತದೆ, ಸ್ವಲ್ಪ ನೀರು ಕೊಟ್ಟರೆ ಕಾಯಿ ಸೈಜ್ ಬರ್ತದೆ. ಮತ್ತು ಅವಾಗ ಇದ್ರದ್ದು ಈ ರೋಗ ಅಂತೂ ಈಗ ಮಾವಿನಿಗೆ ಎಷ್ಟು ಇರ್ತದೆ ಅದಕ್ಕಿಂತ ಭಾಳ ಕಡಿಮೆ ರೋಗ ಇಲ್ಲ ಅದಕ್ಕೆ.
ಸರ್, ಇದು
ಎಲ್ಲ ಈಗ ಹೇಳ್ದಲ್ಲ, ಜ್ಯೂಸ್ ಮಾಡ್ಬೋದು. ಜ್ಯೂಸ್ ಮಾಡಿ ಸಿಂಧಿ ಅದ ಜ್ಯೂಸ್ ಮಾಡಿ 1 ವರ್ಷದಾಗ ಇಟ್ಟಿದ್ವಿ.
ಸರ್, ನೀವು ಏನೇನು ಮಾಡ್ರಿ?
ಅದು ನಾರ್ಮಲ್ ಇಟ್ಟರೆ 15 ದಿವಸ, ಅಥವಾ ಅದಕ್ಕೆ ಸೋಡಿಯಂ ಬೆಂಜೆಟ್ ಪರ್ ಲೀಟ್ರ್ 1 ಗ್ರಾಮ್ ಸೋಡಿಯಂ ಬೆಂಜೆಟ್ ಹಾಕ್ಬಿಟ್ಟು 1 ವರ್ಷದಾಗ ಇರ್ತದೆ,
ಖರಾಬ್ ಆಗಲ್ಲ ರೀ?
ಖರಾಬ್ ಆಗಲ್ಲ. ಹಂಗೆ ಪ್ರಿಸರ್ವೇಟಿವ್ ಅಂದ್ರೆ ಪ್ರತಿಯೊಂದು ಈಗ ಪತಂಜಲಿ ತಗೋರಿ, ಯಾವ್ದು ತಗೋರಿ, ಪ್ರಿಸರ್ವೇಟಿವ್ ಇಲ್ಲದೇ ಯಾವುದೂ ಇರಲ್ಲ, ಎಲ್ಲಕ್ಕೂ ಹಾಕೇಬೇಕಾಗ್ತದೆ. ಅದು ಜ್ಯೂಸ್ ಮಾಡಿ ಎಲ್ಲ ಮಾರ್ಕೆಟಿಗೆ ಇದು ಕೊಟ್ಟಿದ್ದೇವೆ, ಮಾರಿದ್ದೀವಿ. ಮತ್ತು ಅದು ಜಾಮ್ ಮಾಡಿದ್ದೀವಿ. ಜಾಮ್ ಅಂದ್ರೆ ಅದು ಈ ಪಲ್ಪ್ ಇರ್ತಾರೆ, ಮಿಕ್ಸಿ ಹಾಕಿ ಅದಕ್ಕೆ ಸ್ವಲ್ಪ ಸಕ್ಕರೆ ಹಾಕಿ ಮಿಕ್ಸ್ ಮಾಡಿ ಕೊಟ್ಟಿದ್ದೀವಿ. ಹಾಂ, ಬ್ರೆಡ್ ಜಾಮ್. ಈಗ ಮಿಕ್ಸ್ ಫ್ರೂಟ್ ಜಾಮ್ ಇರ್ತದೆ, ಆ ಥರ ಆ ಜಾಮ್ ಮಾಡಿದ್ವಿ. ಮತ್ತು ಕ್ಯಾಂಡಿ ಮಾಡ್ಬೋದು. ಇದು ಏನು ಮಾಡ್ತಾರೆ, ಹಣ್ಣು ಐದು ಕಟ್ ಮಾಡಿ ಇದ್ರಾಗ ಸಕ್ಕರೆ ಪಾಕಿ ಹಾಕಿಬಿಟ್ರೆ ಕ್ಯಾಂಡಿ ಆಗುತ್ತೆ. ಅದು ಒಂದು ಕ್ಯಾಂಡಿ. ಅದ್ರದ್ದು ಪೌಡರ್ ಚುನ್ನಿ, ದನಗಳಿಗೆ ಚುನ್ನಿ ಮಾಡಿದ್ದೆವು, ಕೋಳಿ ಚುನ್ನಿ ಮಾಡಿದ್ದೆವು. ಇದ್ರದ್ದು ಇದು ಎಲ್ಲರಿಗೂ ನೋಡಿ ನೋಡಿ ನಜರ್ ಅಂದರೆ ಕಾಜುನ ನಾ ಹಚ್ಚಿದ ಭಾಳ ಜನ ಬೈದ್ರಿ ಇಲ್ಲೆಲ್ಲ. ಕಾಜು ಯಾಕಂದ್ರೆ ಜಂಗ್ಲದ ಬಹುತ್ ಇರ್ತಾವ್ರಿ, ಅವೆಲ್ಲ ಯಾಕೆ ಹಚ್ಚಿರಿ, ಇತ್ತಾಗ ಮಾವಿನ ಗಿಡ ಹಚ್ಚಿರಿ ಒಳ್ಳೆ ಟೇಸ್ಟ್ ಇರ್ತದೆ, ತಿನ್ಲಾಕ ಬರ್ತದೆ ಅಂತಂತೀರಿ. ಯಾಕೆ ತಿಂತಾರಂದ್ರೆ ಬಾಜು ಹೋಗೋರೆಲ್ಲ ಚಲೋ ಹಚ್ಚಿರಂದ್ರೆ ಏನಾರು ತೊಗೊಳಕ್ಕೆ ಕದ್ಕೊಂಡು ಹೋಗ್ಲಿ, ಏನು ಭೀ ಹಿಂಗೆ ಐಡಿಯಾ ಇರ್ತದೆ. ಆದ್ರೆ ನಮ್ಗೆ ಬೇಡ ಅಂದವ್ರು ಭೀ ನಾ ಅದು ನನ್ಗೆ ಗೊತ್ತದ. ನಾ ಯಾಕಂದ್ರೆ ಇದ್ರ ಬಗ್ಗೆ ಭಾಳ ಹೋರಾಟ ಮಾಡಿ ವಿಚಾರ ಮಾಡಿ ಅವ್ರಿಗೆ ಕ್ರಾಸ್ ಕ್ವಶನ್ ಹಾಕಿ ಸಕ್ಸಸ್ಫುಲ್ ಮಾಡ್ಬೇಕಂತ ಸಕ್ಸಸ್ಫುಲ್ ಆಗಿದೆ. ಬೀದರ್ ಡಿಸ್ಟ್ರಿಕ್ದಾಗ ಒಳ್ಳೆ ಮಾಡಲ್ ರೈತ ಅಂತ ನಾ ಸರ್ ಎಲ್ಲ ಹೇಳ್ತಾರೆ. ಅದೇ ಆಯ್ತು ರೀ, ನಳ್ಳಾಗ್ತಾ ಅದು ನಮ್ಮ ಕಾಯಿ ಆಯ್ತು.
ಮಾಲ್ಚಾಪುರ ಏರಿಯಾದಾಗ ಭೀ ಅದ ಸರ್ ಇದು.
ಇನ್ನು ಮುಂದೆ ಪ್ರತಿ ವರ್ಷ ಅದಕ್ಕೆ ಸ್ವಲ್ಪ ಸೈಡಿಗೆ ಕಟ್ ಮಾಡ್ಕೊತ ಹೋಗ್ಬೇಕು.
ಸೈಟಿಗೆ ಬ್ರಾಂಚಸ್ ಕಟ್ ಮಾಡ್ತಾರ್ರಿ.
ಹಾಂ, ಬ್ರಾಂಚಸ್ ಕಟ್ ಮಾಡಬೇಕು. ಒಳಗಡೆ ಗಡ್ಚ್ ಆಯ್ತದ ಒಂದ್ಸಲ, ಗಡ್ಚ್ ಆದಾಗ ಅದು ಒಳಗಿನ ಕಟ್ ಮಾಡ್ಕೊ ಥಿನ್ನರ್ ಅಂತಾರೆ, ಒಳಗೆ ಥಿನ್ನಿಂಗ್ ಮಾಡಬೇಕು.
ನೋಡ್ರಿ, ಎಲ್ಲ ಕಟ್ ಮಾಡಿ ನಾವು.
ಅದಕ್ಕೆ ಅದು ಮಾಡ್ಕೊತ ಸ್ವಲ್ಪ ಹೋದಾಗ ಈಲ್ಡ್ ಚಲೋ ಬರ್ತದೆ. ಇನ್ನು ಮುಂದೆ ರೋಗದ್ದು ಇಲ್ಲವೇ ಇಲ್ಲ. ಸೀಸನ್ ಅಂತ ಏಪ್ರಿಲ್ ತಿಂಗಳದಾಗ ಅಂತ ಹೇಳ್ದೇವಲ್ಲ, ಸೀಸನ್ ಮೂಮೆಂಟ್ ಬಂದ ಮಾಲಿ ವರ್ಷ.
3 ಎಕರೆ.
3 ಎಕರೆ.
3 ಎಕರೆ.
ಏನು ಕಾಜು ಬಂದ ಸರ್, ಹ್ಯಾಂಗೆ ಮಾಡೋದ್ರಿ?
27 3 ಎಕರೆ ಇಲ್ಲ ಸರ್. ಇದು ಹಾದಿ ಹಿಡ್ಕೊಂಡ್ರೆ ಅಡಿಚೆ ಎಕರೆ ಬರ್ತದೆ ಆ್ಯಕ್ಚುಲಿ.
ಹಾಂ, ಅಡಿಕೆ.
ಕಾಜು ಏನ್ ಸರ್ ಇದು ಮ್ಯಾಲಿಂದ ಇದು?
ಅದು ರೋಡ್ ಅದೇ ನಾಲೆ ಎಲ್ಲ ತೆದಕಿದ ಅಥವಾ ಹಾಂ,
ಕೆಳಗಿಂದ.
ಮಾರ್ಕೆಟ್ ಹೆಂಗೆ ಹೋಗಿದೆ ಸರ್ ಪ್ರೈಸ್?
ಇದು ಮಾರ್ಕೆಟಿಂಗ್ ಎಲ್ಲರೂ ಅಂತಾರೆ, ಹಸ್ತೇವ್ರಿ ಸರ್, ಮಾರ್ಕೆಟ್ ಎಲ್ಲದ ಅಂತಂದ್ರು. ನಮಗೆ ಭೀ ಅದೇ ಸಮಸ್ಯೆ ಇತ್ತು ರೀ. ಹಸ್ತೇವ್ ಬೀಜದ ನೀವು ಯಾರು ಎಲ್ಲೋದ್ರೆ ಹೆಂಗೆ ಮಾಡ್ಬೇಕು ಅಂತಂದೇವು. ಎಲ್ಲ ನಾವು ಒಬ್ಬರು ಯಾರು ಅಂತಾರೆ, ನಾವೆಲ್ಲರ ನಿಮ್ಮ ಪೂರಾ ಮಾರ್ಸ್ ಕೊಡ್ತೀವಿ ರೀ ಅಂತ ಭರವಸೆ ಕೊಟ್ಟರು. ಆಟಾಗ ಒಬ್ಬರು ಉಡುಪಿ ಆ ಕಡೆಯಿಂದ ಒಬ್ಬರು ರೈತರು ಬಂದು, ಇದು ವ್ಯಾಪಾರಿಗಳು ಬಂದರು, ಇದು ನಮ್ಮ ಜುಮ್ಮೆದಾರಿ ಅದ ನೋಡ್ರಿ, ನಿಮ್ಮ ತೋಟದಾಗ ಬಂದು ಇಲ್ಲೇ ಕಾಟ ಮಾಡಿ ಇಲ್ಲೇ ರೊಕ್ಕ ಕೊಟ್ಟು ಹೋಗ್ತೀನಿ. ಇದು ಅಟ್ ಭರವಸೆ ಕೊಟ್ಮೇಲೆ ಒಂದ್ಸಲ ನೋಡಿ ಒಂದು ಧೈರ್ಯ ಮಾಡಿದೆ, ನಾವು ಭೀ ಒಂದು ಮಾಡಿ ನೋಡೋಣ ಅಂತ ಕೈ ಹಾಕಿದೆವು.
ಹ್ಯಾಂಗೆ ಕ್ವಿಂಟಲ್ ಮಾಡ್ಯಾರ ಸರ್ ಇದು?
ಹಾ, ಬಂಗಾರ ಭೂಮಿ.
ಹಾಂ ಹಾಂ,
ಈಗ ಹೆಂಗೆ ಕ್ವಿಂಟಲ್ ಮಾರ್ಯದ್ರಿ? ಈಗ ಹೆಂಗೆ ಕ್ವಿಂಟಲ್ ಮಾರಿ?
1 ಕೆಜಿಗೆ 140 ರೂಪಾಯಿ ಕೆಜಿ ಅಲ್ಲಿ ತಗ ಮಾರಾಟ ಮಾಡಿದ್ದೆವು. ಹೋದ ವರ್ಷ 1200, 120 ರೂಪಾಯಿ ಕೆಜಿ.
ಏನು ಬೀಜ ತೆಗೆದು ಮಾರೀರಿ ಸರ್, ಡೈರೆಕ್ಟ್ ಇದೆ ಮಾರೀರಿ?
ಸ್ವಲ್ಪ ಕಾನ್ಸೆಪ್ಟ್ ಇತ್ತು ಅದು ಈ ಭೂಮಿಯಲ್ಲಿ ಮಾಡ್ಬೇಕಂತ. ನಾ ಇಲ್ಲಿ 2011ರಿಂದ ಇಷ್ಟು 3 ವರ್ಷ ಬಾದ ಅವು ಬುಡಕ್ಕೆ ಹುಲ್ಲು ಐತಲ್ಲ ನೋಡ್ರಿ, ಕೆಳಗೆ ಸೋಯಾ ತೊಗರಿ ಅವ ಎಲ್ಲ ಹೊಟ್ಟು ಬರ್ತದೆ ನೋಡಿ, ಸೋಯಾ ಹೊಟ್ಟು ಅವೆಲ್ಲ ಕಲೆಕ್ಟ್ ಮಾಡ್ಕೊಂಡು ಹಾಕೋದು.
ಸ್ಟೇಟಸ್ ಕೊಟ್ಟಿಲ್ಲ.
ಕೆಳಗಿಂದ ಕಾಣಿಗಿನ ತಪ್ಪಲು ತಪ್ಪಲು ಅಂತಾರಲ್ಲ, ಆ ತಪ್ಪಲ್ದೆಲ್ಲ ಹಾಕಿ ಮಲ್ಚಿಂಗ್ ಮಾಡಿರ್ತೀವಿ. ಇಲ್ಲಿ ಘಾಣದಾಗ ಹಿಪ್ಪಿ ಸಹಿತ ಬುಡ ಮಲ್ಚಿಂಗ್ ಮಾಡ್ತೀವಿ, ಪೂರಾ ಮಲ್ಚಿಂಗ್. ಒಟ್ಟು ಮಳೆಗಾಲದ ಹುಲ್ ಬಿ ಬರಬಾರ್ದು, ಆ ಟೈಪ್ ಮಲ್ಚಿಂಗ್ ಮಾಡ್ಕೊತ ಅದು ಹುಲ್ ಬಿ ಆಗ್ಬಿಡ್ಬಾರ್ದು, ತೇವಾಂಶ ಕಾಪಾಡಬೇಕು, ಕೊಳದ ಗೊಬ್ಬರನೂ ಆಗ್ಬೇಕು. ಹಿಂಗಾಗಿ ಬುಡದಾಗೆ ನೀರು ಕೊಡ್ತಾರೆ ಆ್ಯಕ್ಚುಲಿ ಎಲ್ಲ.
ಎಷ್ಟು ಫೀಟ್ ಕವರ್ ಮಾಡ್ಬೇಕು ಸರ್ ಗಿಡದ ಬಾಜು? ಪೂರಾ.
ಹಾಂ, ಬುಡದಾಗ ಕೊಡೋದು, ಗೊಬ್ಬರ ಎಲ್ಲಿ ಕೊಡ್ಬೇಕು ಅದು ಬುಡದಾಗೆ ಕೊಡ್ತಾರೆ. ಅಂದರೆ ಗೊತ್ತಿಲ್ಲದಕ್ಕೆ ರೀ ಸರ್ ಎಲ್ಲರಿಗೆ. ಹಾಂ, ಗೊತ್ತು ಅಂದ್ರೆ ಸ್ವಲ್ಪ ಕಾನ್ಸೆಪ್ಟ್ ಗೊತ್ತಿರ್ತದೆ, ಕೆಲವು ಮರ್ತು ಹೋಗಿರ್ತದೆ, ಮತ್ತೊಮ್ಮೆ ಹೇಳಕ್ಕೆ ಒಂದು ಅವಕಾಶ ಬರ್ತದೆ ನಾವು ಇದು ತಿಳ್ಕೊಂಡೇವಲ್ಲ ಅಂತ. ಎಷ್ಟು ಕೊಡ್ಬೇಕಂದ್ರೆ ಅದ್ರ ನೆರಳು ಬಿ ಹಾಕ್ತದೆ ನೋಡ್ರಿ, ಗಿಡ ಎಷ್ಟು ಬಂತು, ಅದು ನೆರಳು ಇಲ್ಲಿ ಬಿತ್ತು, ಅದು ಸುತ್ತಮುತ್ತ ನೀರು ಕೊಡಬೇಕು, ಆ ಸುತ್ತಮುತ್ತಲು ಗೊಬ್ಬರ ಕೊಡಬೇಕು, ಗೊಬ್ಬರ ಮುಚ್ಚಬೇಕು, ಗೊಬ್ಬರ ಹಾಕಿ ಮುಚ್ಚಬೇಕು. ಈ ಥರ ಮಾಡ್ಕೊಂಡಾಗ ಒಳ್ಳೆ ರಿಸಲ್ಟ್ ಬರ್ತದೆ.
ಲ್ಯಾಟ್ರಲ್ ಎಷ್ಟು?
ಇದು ಸೋಮವಾರ ಮಂಗಳ ಎರಡು ಫುಲ್ ಬುಧವಾರ ಮಾರ್ಕೆಟಿಂಗ್ ಅದು. ಅಲ್ಲೆಲ್ಲ ಯಾವ ಅಡತ ಹೋದ್ರಿ ಎಲ್ಲ ಕಾಜು ಇದು ನಿಮ್ಮ ಮಷಿನ್ ಇದು ಈಗ ಹೆಂಗೆ ಸೋಯಾ ಹೆಂಗದ್ರ ನಾವು ಗಂಜಿನಾಗ ಆ ಥರ ಅಲ್ಲೆಲ್ಲ ಓಡಾಡಿ ಬಂದೀವಿ. ರೇಟ್ ಕೊಡ್ತಾರೇನೋ ಕಣಂದ್ರೆ ಇಲ್ಲಿ ಒಯ್ಯೋದು, ಇಲ್ಲಿ ಚಿಂತಾಮಣಿ ಒಯ್ಯೋದು ಅಥವಾ ಸಿರ್ಸಿ ಒಯ್ಯೋದು.
ಇವು ಪೂರಾ ಒಣ.
ಈ ಕಬ್ಬು ಕಟಾವು ಮಾಡೋತ್ತಿಗೆ ಮಷಿನ್ ತಂದು ಭಾಳ ಸಮಸ್ಯೆ ಅದ. ಮತ್ತೊಂದು ಏನಂದ್ರೆ ಈ ಸೋಯಾ ಮಷಿನವ್ರಿಗೂ ಬರ್ತದೆ. ಇದು ಯಾವ ಮಷಿನ್ ಬೇಕಾಗಿಲ್ಲ ಹಾರ್ವೆಸ್ಟಿಂಗ್ ಮಾಡೋಕೆ, ಏನಿಲ್ಲ. ಹಣ್ಣು ಸೀಸನ್ ಬಂದಾಗ ಹಣ್ಣು ಆಯ್ತದ, ಹಣ್ಣು ಕೆಳಗೆ ಬೀಳ್ತದ, ಬಿದ್ದಾಗ ಆಯ್ಕೋಬೇಕು ಬೀಜ. ಮತ್ತು ಈಗ ಹೆಂಗೆ ಬಾಜಿ ಮಾಡ್ತಾರೆ ನೋಡ್ರಿ, ಹಿಂಗೆ ತೆಗೆದು ನೋಡ್ರಿ, ನಟ್ ಬೋಲ್ಟ್ ತೆಗ್ದಂಗೆ ಹಿಂಗೆ ತಿರ್ಸ್ಬಿಟ್ರೆ ತಾನೇ ಬರ್ತದೆ. ಬೀಜ ಒಂದು ಕಡೆ ಹಾಕೋದು, ಹಣ್ಣು ಒಂದು ಕಡೆ ಇಕ್ಕೋದು.
ಇದು ಸ್ವಲ್ಪ ಗಲೀಜಾದ್ರೆ ನೀರು ಹಾಕಿ ತೆಗೆದು ಒಣಗಿಸ್ಬೇಕು. 2 ದಿನ ಇಲ್ಲ ಒಂದು ದಿವ್ಸ ಒಣಗಿಸ್. ಆ ಟೈಮ್ ಬಿಸಿಲು ಭಾಳ ಇರ್ತದೆ, ಒಂದು ದಿವ್ಸ ಒಣಗಿಸಿದ್ರೆ ಸಾಕು. ತೂಕ ಆಯ್ತದೆ, ತೂಕ ಚೀಲ ಹಚ್ಚಿಬಿಟ್ರೆ ಆಯ್ತದೆ.
ಇದು ಏನ್ ಮಾಡ್ತೀರಿ ಇದು?
ಎಷ್ಟಂದ್ರೆ 120 ರೂಪಾಯಿ ಕೆಜಿ. ಕ್ವಿಂಟಲ್ಗೆ ಎಷ್ಟೈತ್ರಿ? 12,000. 28, 27 ಕೆಜಿ.
12,000 ಇಂಟು 27 ಮಾಡ್ರಿ.
ಹಾಂ, 12 ಕ್ವಾಲಿಟಿದು ಇದು ಮಾಡಿದ ಸಾವಯವದಲ್ಲಿ ಬೆಳೆದ್ರೆ 1800 ಪರ್ ಕೆಜಿ.
1800.
ಕಲರ್ ಬರ್ತದೆ ಈ ಗಿಡ. 1200 ರೂಪಾಯಿ ಪರ್ ಕೆಜಿ ಕೊಟ್ಟಿದ್ದೀನಿ ಸರ್.
ಅದಕ್ಕೆ.
ಸರ್, 120 ಯಾಕೆ ಮಾರ್ಬೇಕು? 1200 ರೂಪಾಯಿ.
ಕಟ್ ಮಾಡಂದ್ರೆ ಹಿಂಗೆ ಮಾಡ್ಲಕ್ ಹೋಗಿ ಹೊಡೆದಾಕ್ತಾರ, ಇಲ್ಲಾಂದ್ರೆ ಕೈ ಹೊಡ್ಕೋತಾರ. ಅವ್ರಿಗೆಲ್ಲರಿ ಯಾರು?
ಸರ್, ಟ್ರೈನಿಂಗ್ ಕೊಟ್ಟು ತರ್ಬೇಕ್ರಿ.
ಮಾರ್ಕೆಟಿಂಗ್ ಮಾಡ್ಲಕ್ ಹೊಂಟದ. ಒಬ್ಬ ವ್ಯಕ್ತಿ ಮೂರು ಕೆಲಸ ಮಾಡ್ಲಕ್ ಆಗಲ್ರಿ, ಭಾಳ ಕಷ್ಟ ಅದ. ಕೃಷಿ ಹೆಂಗಂದ್ರೆ ಭಾಳ ಕಷ್ಟಮಯದ ಕೆಲಸ ಅದ. ಇವತ್ತು ಕೃಷಿ ನಾನು ಇಟ್ಟು ಮಾಡ್ತೀನಿ, ನಾನು ಬಿಟ್ಟು ಹೋಗ್ಬೇಕನ್ನೋ ಒಂದು ಪರಿಸ್ಥಿತಿ ಬಂದಿದೆ.
ಬಿಡಪ್ಪರಿ ಅವ್ರಿಗೆ ಹೇಳ್ರಿ.
ಮಾಡ್ತಾ ಇದ್ದೀನಿ. ಆರಾಮ್ ಸರಿ.
ಆ ಎಮ್ಮಿದ್ ಬ್ಯಾಡ್ರಿ ಮತ್ತೆ.
ಇಂಡಸ್ಟ್ರಿಯಲೈಸ್ ಆಗಿ ಮತ್ತು ಇಂಡಸ್ಟ್ರಿಯಲ್ ಅಂದ್ರೆ ತಯಾರು ಮಾಡಿದ್ವಿ. ಮತ್ತು ವ್ಯಾಪಾರ ಮಾಡ್ಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಯಾಕಂದ್ರೆ ಈ ಕಡೆ ಇಂಡಸ್ಟ್ರಿ ಮಾಡೋಟಿಗೆ ಈ ಕಡೆ ಪ್ರಾಬ್ಲಮ್ ಐತೆ, ಇಲ್ಲಾಂದ್ರೆ ಮಾರ್ಕೆಟ್ದಾಗ ಸಿಗಲ್ಲ. ಹಾಗಾಗಿ ಒಂದು ಇಷ್ಟು ಮಾಡಿದ್ವಿ, ಆದಷ್ಟು ಟ್ರೈ ಮಾಡಿದ್ವಿ. ಅದು ಮಾಡೋಕ್ಕಾಗಲ್ದಕ್ಕೆ ಈಗ ಕೃಷಿಕನಾಗಿ ಮಾಡ್ತಾ ಇದ್ವಿ, ಬಂದವ್ರಿಗೆ ಹೇಳ್ತಾ ಇದ್ವಿ, ಕೊಡ್ತಾ ಇದ್ವಿ, ಮಾಡ್ತಾ ಇದ್ವಿ. ಇದು ಅಲ್ಲದೇನೆ ಈಗ 3 ಎಕರೆದಾಗ ಇದಿಟ್ಟೆಲ್ಲ ಮಾಡಿದ್ದೀವಿ ಅಣ್ಣ. ಇದಲ್ಲ, ಒಂದೊಂದು 2 ಎಕರೆ ಕಬ್ಬು ಆದ ತೋಟ, ಕಬ್ಬಿನ ತೋಟ ಅದ. ಅಲ್ಲಿ ಕಬ್ಬಿಂದಾಗ ಭಾಳ ಸಮಸ್ಯೆ ಬರ್ತದೆ. ಸಾವಯವ ಕಬ್ಬು ಬೆಸ್ಟ್ ಆಗ್ತದೆ ಸರ್ ಮಾರೋದು. ಆದರೆ ಮಾರ್ತೀವಿ, ಸೋಯಾಬೀನ್ ಹಾಕ್ತೀವಿ, ಬೆಳೆಸ್ತೀವಿ, ಮಾರ್ತೀವಿ ಅಲ್ಲ, ಸ್ವಲ್ಪ ಡಿಫ್ರೆಂಟ್ ಏನಾರು ಮಾಡ್ಬೇಕಂದಾಗ ಮಾರ್ಕೆಟ್ ನೋಡಿ ಮಾಡ್ಬೇಕು.
बालकोवा है, टोल्डा है।
ಟೋಲ್ಡಾ, ಬಾಲ್ಕೋ ಇರ್ತದ. ಬರಡು ಭೂಮಿಯಲ್ಲಿ ಇದು ಮಾಡಿದ್ವಿ. ಇನ್ನೊಂದು ಏನದಂದ್ರೆ ರಾಗಡಿ ಭೂಮಿ, ಕಬ್ಬು, ಆ ಕಬ್ಬು ಎಲ್ಲ ಬೆಳೆಸಿ ನಿಂಬು, ಚಪ್ಪಳ, ಅದಕ್ಕೆ ಚಪ್ಪಳ ಆಗುತ್ತೆ, ಪಪ್ಪಾಯ, ಬಾಳೆ, ಮತ್ತು ಅಂಜೂರು, ಹಲಸು, ಮತ್ತೊಂದು ಸ್ವಲ್ಪ ಸಾಗುವಾನಿ, ಸುತ್ತ ಬಾರ್ಡರ್ ಬಾಂಬ್.
ಅಂದ್ರೆ ಇವೆಲ್ಲ
25.
25% ಅಂದ್ರೆ 250 ಗ್ರಾಮ್.
ಅಂದ್ರೆ 1 ಕೆಜಿ ಪಾವ್ ಕೆಜಿ ಬರ್ತದ ಅಂತ ಅರ್ಥ.
ಅದು ಒಳ್ಳೆ ಸೈಜ್ ಇದ್ರೆ ಅದು ಹಿಂಗೆ ನಾವು ನೀರು ಕೊಟ್ಟು ಕ್ವಾಲಿಟಿ.
ಬರ್ರಿ, ಥೋಡೆ ಮಷಿನ್ಗಳು ನೋಡ್ರಿ, ಬರ್ರಿ ಎಲ್ಲರೂ. ಹಾ, ಇಲ್ಲಿಂದ ಕಾಣಿಸ್ತದೆ.
ಒಳಗೆ ಬಂದ್ರೆ ಇದು ಮಾಡಿ ಸರ್.
ಕಾಯಿ ನೋಡ್ರಿ, GST ತೊಡಗದ.
ಅದೆಲ್ಲ ಹೇಳ್ತೀನಿ, ಇದು ಆಮೇಲೆ ಎಕ್ಸ್ಪ್ಲೇನ್ ಮಾಡ್ತೀನಿ ಈಗ. ಹಾಂ, ಕೆಳಗಡೆ ಬೀಜ ಸ್ವಲ್ಪ ಕ್ರಾಸ್ ಇರ್ತದೆ. ಇದು ಯಾವ ಆಕಾರದ ಅದ್ರದ್ದೇ ಡೈ ಮಾಡ್ಯಾನ್ರಿ ಅವ. ಇದು ಈ ಟೈಪ್ ಅದ ಡೈ ಮಾಡ್ಯಾನ. ಇದು ಹಿಂಗೆ ಮಾಡ್ಯಾನ. ಹಿಂಗೆ ಮಾಡಿ ಹಿಂಗೆ ಹೊಡೆದಾಗ ಕಟ್ಟಾಯ್ತು, ಬಾಜಿಗೆ ಆಯ್ತು. ಇದಕ್ಕೆ ಕ್ಯಾರ್ ಇರ್ತದೆ ಎಣ್ಣೆ, ಅದು ಕೈಗೆ ಹತ್ತಿದ್ರೆ ಹುಣ್ಣಾಯ್ತದ.
ಕ್ಯಾರ್ಕಾಯಿ ಇದ್ದಂಗ.
ಹಾ, ಅಂದೇವಲ್ಲ ಕಾರ್ ಕೈ ಬಿಚ್ಚದಂಗ ಅಂತ ಹೇಳಿ.
ನೀವು ಯಾಕೆ ಮಾಡಲ್ರಿ ಬೀಜ ನಮ್ಗೆ ಅಂದ್ರೆ ಹಿಂಗಿದೆ ಅದ ನೋಡಿ. ಮೈಯೆಲ್ಲ ಹುಣ್ಣು ಮಾಡ್ಕೋಬೇಕಂದ್ರೆ ನಾವು ಮಾಡ್ಬೇಕು. ಅದು ಬೇಡ ಅಂಬಪ್ಲೆ ಇಷ್ಟೇ ಮಾಡ್ತೀನಿ.
ತಿನ್ಲಾಕ ಬಕ್ಕೊಳ.
ಇದು ಹಿಂಗೆ ಬರ್ತದೆ. ಅದೆಲ್ಲ ಡ್ಯಾಮೇಜ್ ಸ್ವಲ್ಪ ಕಟ್ಟಿಂಗ್, ಅದೇ ಸ್ಕಿಲ್ಡ್ ಲೇಬರ್ ಬೇಕಂದೇವಲ್ರಿ.
ಕ್ವಾಲಿಟಿ.
ಹೀಗೆ.
ಈಗ ನೀವು ತಿನ್ಲಕ್ಕ ಹೆಚ್ಚು ಕಮ್ಮಿ ಮಾಡಿದ್ರೆ ಅದು
ಇದಕ್ಕ
ಇಲ್ಲ, ಕರೆಕ್ಟ್ ಕೊಡ್ಬೇಕೈತಿ ಇದು ಸೈಜ್.
ಕರೆಕ್ಟ್ ಕೊಟ್ಟ.
टाइम बहुत लगता है उसको।
ಚಸ್ಮಾ ನಾ ಬಿ ಚಸ್ಮಾ ತಂದಿಲ್ಲ.
ಹಾಂ, ನೋಡ್ರಿ ಮತ್ತೆ ಕೈ ಚಿದಿ ಐತಿ.
ಮತ್ತೆ ಇದು ಸ್ವಲ್ಪ ಒಣಗಿಲ್ಲ ಇದೆ. ಇದು ಬೀಜ ಬೇರೆ ಬೇರೆ ಕಡೆದಿಂದ ನಮ್ದೆಲ್ಲ ಕೊಟ್ಟಿದ್ದೆವು, ಈಗ ಸುಮ್ಮನೆ ಉಳಿದಿದ್ದೇವು. ಇದನ್ನೇ ಹಿಂಗೆ ಕಟ್ ಮಾಡ್ಬೇಕ್ರಿ. ಸೊಪ್ಪಿ ಅದ ನೋಡ್ರಿ ಇದು. ಈಗ ಶೇಂಗದ ಮೇಲೆ ಹೆಂಗೆ ಕೆಂಪು ಸೊಪ್ಪಿ ಅದಲ್ಲ, ಆ ಟೈಪ್ ಸೊಪ್ಪಿ ಅದ. ಇದನ್ನೇ ತೆಗಿಬೇಕು. ಅದು ಹೆಂಗೆ ತೆಗಿತಾರೆ ಅಂದ್ರೆ ಡ್ರೈಯರ್ ಅದ, ಡ್ರೈಯರ್ದಾಗ ಇಟ್ಟಾಗ, ಹಾಂ, ಅದು ಡ್ರೈಯರ್ದಾಗ ಇಟ್ಟು ಅದು ಮ್ಯಾಲಿಂದು ಶೇಂಗಾ ಹುರಿದ ಮ್ಯಾಲಿನ ಸೊಪ್ಪಿ ಆಟೋಮೆಟಿಕ್ ಹಾರ್ತಲ್ಲ ಸ್ವಲ್ಪ, ಆ ಟೈಪ್ ಅದು. ಆ ಡ್ರೈಗೆ ಒಣದಂದ್ರೆ ಹೋಯ್ತದ. ಸ್ವಲ್ಪ ತೆಗಿಬೇಕು. ಇದು ಕೋನದಾಗ ಇರ್ತದೆ, ಸ್ವಲ್ಪ ಒಳಗೆ ಒಂದು ಸಿಗ್ ಬಿದ್ದಿರ್ತದೆ, ಅದು ಸೂಜಿ ತೆಗಿಬೇಕು. ಹಿಂಗೆಲ್ಲ.
ಭಾಳ ಬಾರಿಕಿ ಇದೆ.
ಗುಡ್ ಡಿಸಿಷನ್ ಅದ ಸರ್, ರೆಡ್ಡಿ ಸಾಹೇಬ್ರೆ, ನೀವು ಕರೆಕ್ಟ್.
12,000 ರೂಪಾಯಿ.
12,000 ರೂಪಾಯಿಗೆ ಏನು ಮಾರ್ಲ?
ನಂಬರ್ ಕೇಳ್ರಿ ಪೆಹ್ಲೆ.
ಆದ್ರ ಇದು ನಾವು ಹೆಂಗ್ ಹುಡುಗರು ಇರ್ತಾರ ನೋಡಿ, ಅಂಥವ್ರಿಗೆ ಸೂಕ್ತ. ಹುಡುಗಿಯರ್ ಇರ್ತಾರ, ಸಣ್ಣ ಮಕ್ಕಳು ಇರ್ತಾರ, ಅಂಥವ್ರಿಗೆ ಮಾಡಿದ್ರೆ.
पूरा लाइव देखना है तो माचापुरम जाके देखना।
दिखा रहा नहीं, ये भी अच्छा दिखा रहा।
ರೂಪಾಯಿ ಕಿಲೋ ಅದ ರೀ ಇದು.
900 ರೂಪಾಯಿ ಕಿಲೋ ಇದ್ದಿದ್ರಾಗ ಪಂಪದ
ಈಗ ಸಪ್ಪಿ ತೆಗ್ದೇವು ಚಿಕ್ಕೋರಿ.
ಇದು ಪ್ರೊಸೆಸಿಂಗ್ ಹೆಂಗಂದ್ರೆ, ಇದು ಬಾಯ್ಲಿಂಗ್ ಮಾಡ್ಬೇಕು ಫಸ್ಟ್. ಬಾಯ್ಲಿಂಗ್ ಅಂದ್ರೆ ಏನು? ಕುದಿಸ್ಬೇಕು. ಎಲ್ಲಿ ಕುದಿಸ್ಬೇಕು? ನೀರಾಗಲ್ಲ ರೀ. ಕುದಿಸಂದ್ರೆ ನೀರಾಗಲ್ಲ, ಬಾಯ್ಲರ್ದಾಗ ಕುದಿಸ್ಬೇಕು. ಬಾಯ್ಲ್ ಅಂದ್ರೆ ಏನು? ಈ ಕಡೆ ಸ್ಟೀಮ್ ರೆಡಿ ಐತದ, ಸ್ಟೀಮ್ ಕಂಟೈನರ್ ಅದ ಒಳಗದ ಸ್ಟೀಮ್.
ಕರೋನಾ ಬಂದಾಗ ತೊಗೊಂಡ್ರಿ ಎಲ್ಲರೂ.
ಹಾ, ಆ ಸ್ಟೀಮ್ ರೆಡಿ ಇರ್ತದ. ಆ ಸ್ಟೀಮು 75, 100 ಟೆಂಪರೇಚರ್ ಬಂದಾಗ 100 degree temperature ಇರ್ತದೆ, ಅಲ್ಲಿ ಮೀಟರ್ ತೋರಿಸ್ತದೆ.
ಇದು ಇದು already.
ಅಲ್ಲಿ ಆದಾಗ ಈಗ ಕಂಟೈನರ್ದಾಗ ನಮ್ಮಲ್ಲಿ 80 ಕೆಜಿ ಅಟ್ ಎ ಟೈಮ್ ಹಾಕ್ತೇವೆ ಕಂಟೈನರ್ದಾಗ. ಹಾಕಿದಾಗ ಒಳಗದ ಕಂಟೈನರ್ ಅದ್ರ ಹಾಕಿದಾಗ ಸ್ಟೀಮ್ ಓಪನ್ ಮಾಡ್ಬೇಕು, ಅದು ಒಳಗೆ ಹೋಗ್ತದೆ.
ಎಷ್ಟು ಅವರ್ ಇಡ್ಬೇಕು ಅದು?
ಇಲ್ಲಿ ಒಳಗದ ನೋಡಿ. ಇದು 80 ಕೆಜಿ ಇರ್ತದೆ.
ಎಣ್ಣೆ ಎತ್ತಲ್ಲ ಕೈಗೆ.